ಫ್ರೆಂಡ್ಸ್, ನಿಮ್ಗೊಂದು ವಿಷಯ ಗೊತ್ತಾ? ನಾನು ಇವಾಗ ತಾನೇ ಒಂದೇ ಒಂದು ರೀಲ್ಸ್ ನೋಡಿದೆ. ಏನಂದರೆ ಅದು ಮುಳ್ಳಶ್ನ ಹಣ್ಣು ಅಂತ ಇರುತ್ತಲ್ಲ, ಸೀತಾಫಲ, ಅದು ಹಣ್ಣಾಗಿತ್ತು. ನನಗೆ ನಿಜವಾಗ್ಲೂ ಮುಳ್ಳಶ್ನ ಹಣ್ಣು ಅಂತ ಅಂದರೆ ತುಂಬ ಇಷ್ಟ. ನಮ್ಮ ಅಜ್ಜಿ ನಮ್ಮ ತಾತ ನಮ್ಗೆ ಕಿತ್ಕೊಂಡು ಕೊಡ್ತಾಯಿದ್ರು. ನನಗೆ ಎಷ್ಟೊಂದು ಜನ ಕೇಳಿದೆ, ನಾನು ರಿಲಯನ್ಸಲ್ಲಿ ನೋಡಿದೆ, 260 ರೂಪಾಯಿ ಹೇಳಿದ್ರು ಕೆಜಿನ. ನಾನು ಕೊಟ್ಬಿಟ್ಟು 260 ರೂಪಾಯಿ ಕೊಟ್ಬಿಟ್ಟು ಯಾರು ತಗೋತಾರೆ ಅಂದ್ಬಿಟ್ಟು ಒಂದೇ ಒಂದು 50 ರೂಪಾಯಿ ಬರುತ್ತೆ ಅಂದ್ಬಿಟ್ಟು ತೊಗೊಂಡಿಲ್ಲ, ಹೊರಗಡೆ ತಗೊಳ್ಳೋಣ ಅಂತ. ಇವಾಗ ಒಂದು ಐಡಿಯಾ ಬಂತು. ನಮ್ಮ ಮನೆ ಪಕ್ಕ ಒಂದು ಖಾಲಿ ಸೈಟ್ ಇದೆ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ಅಡ್ವೆಂಚರ್ ಮಾಡಿ. ಇವಾಗ ನನ್ನ ಫ್ರೆಂಡು ಬಂದಿದ್ದಾಳೆ, ಅವಳನ್ನು ಕರ್ಕೊಂಡು ಅಡ್ವೆಂಚರ್ ಮಾಡೋಕೆ ಹೋಗ್ತಾ ಇದ್ದೀವಿ ಕುಡ್ಲೆತ್ಕೊಂಡು ಇಬ್ರು. ನೋಡೋಣ ಬನ್ನಿ ಹೆಂಗೆ ಕೀಳ್ತೀವಿ ಅಂತ. ಕಾಯುತ್ತಾ ಇನ್ನೂ ಇದೆಯೋ ಇಲ್ವಾ, ಆ ಕಾಡೊಳಗಡೆ ಎಷ್ಟು ಹಾವಿರುತ್ತೆ, ಏನಿರುತ್ತೆ, ನಾವೇನಾಗ್ತೀವಿ ಅಂತ. ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಇದೇ ಖಾಲಿ ಸೈಟು. ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಹಾಕ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಜಾಸ್ತಿ ಹಾವುಗಳಿದೆ, ಇಲ್ಲಿ ಒಳಗಡೆ ಹೋಗೋಕ್ಕಾಗಲ್ಲ ಫೋಟೋಶೂಟ್ ಮಾಡೋಕ್ಕೆ. ನಾನು ಅಲ್ಲಿ ನೋಡ್ತಾ ಇದ್ದೀನಲ್ಲ, ಆ ಜಾಗದಲ್ಲಿದೆ. ಆ್ಯಕ್ಚುಲಿ ಜೂಮ್ ಮಾಡ್ತೀನಿ ನೋಡಿ, ಆ ಜಾಗದಲ್ಲಿ ಇದೆ ಅನಿಸುತ್ತೆ ಮುಳ್ಳಶ್ನಣ್ಣು. ನಾನು ಆ ರೋಡಲ್ಲಿ ಹೋಗೋಣ ಅಂದ್ಕೊಂಡು ನಮ್ಮ ಮನೆ ಇವಾಗ ಹೊರಡೋಕ್ಕೆ ಯಾವ ಚಪ್ಪಲಿ ಹಾಕೋಬೇಕು ಅಂತ ಪ್ಲಾನಿಂಗ್ ಮಾಡ್ತಾ ಇದ್ದೀನಿ. ಶೂ ಹಾಕೋಬಿಡ್ಲಾ? ಹಾವು ಚೇಳಿದ್ರೆ ಕಚ್ಚಿದ್ರೆ ಕಷ್ಟ ಆಗುತ್ತೆ. ಇಲ್ಲಿ ಶೂ ಹಾಕೊಂಡ್ಬಿಡ್ತೀನಿ. ಯಾವ ಶೂ ಹಾಕ್ಕೊಂಡು ಅಡ್ವೆಂಚರ್ ಮಾಡೋಕೆ ಹೋಗ್ತಾ ಇದ್ದೀವಿ ಅಂತ ನನ್ನ ಫ್ರೆಂಡ್ಗೂ ಒಂದು ಶೂ ಕೊಟ್ಟಿದ್ದೀನಿ. ಏನಾದರೂ ಹಾವು ಚೇಳು ಬಂದರೆ ಕಾಲಿಗೆ ಮಾತ್ರ ಕಚ್ಚದೆ ಹೋಗಲಿ. ಸೊ ಆಗ ನಾನು ಕವರ್ ಎತ್ಕೊಂಡಿದ್ದೀನಿ, ಅವಳು ಕುಡ್ಲೆ ಎತ್ಕೊಂಡಿದ್ದಾಳೆ. ಹೋಗೋಣ ಬನ್ನಿ, ನಡ್ಕೊಂಡು ಹೋಗ್ಬೇಕು. ಎಷ್ಟು ದೂರ ಇದೆ ಗೊತ್ತಾ? ಈ ಕಡೆಯಿಂದ ಹೋಗ್ತೀನಿ ಅಂದರೆ ಜಾಗ ಇಲ್ಲ, ಒಂದು ಸ್ವಲ್ಪ ಬಳಸ್ಕೊಂಡು ನೋಡಿ. ನಮ್ಮ ಮನೆ ಪಕ್ಕ ಇಲ್ಲಿಂದ ಹೆಂಗೆ ಹೆಂಗಿದೆ ಏನೇನಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಹತ್ತಿದ್ರೆ ಈ ಗೋಡೆ ಹಟ್ಬಿಟ್ಟು ಹಿಂಗೆ ಹೋಗ್ಬೇಕಾಗುತ್ತೆ. ನಾನೆಲ್ಲ ಫೋಟೋಶೂಟ್ ಮೊದಲೆಲ್ಲ ಇಲ್ಲೇ ಮಾಡ್ತಾ ಇದ್ದಿದ್ದು, ಮಳೆ ಇಲ್ಲದೆ ಬೇಸಿಗೆ ಕಾಲ ಆಗಿದ್ದಾಗ. ಇವಾಗ ಫೋಟೋಶೂಟ್ ಮಾಡೋಕ್ಕೂ ಹೋಗೋಕ್ಕಾಗಲ್ಲ, ಹಾವುಗಳು ಜಾಸ್ತಿ ಇದೆ ಅಂತ ಹೇಳ್ತಾ ಇದ್ದಾರೆ.
ಇದನ್ನ ಒಳಗಡೆ ಹಾಕೊಬಿಡೋಣ.
ನಾನು ಗಾಡಿ ಕೀ ತಗೊಬಂದಿಲ್ಲ, ನಡ್ಕೊಂಡು ಹೋಗ್ಬಿಡೋಣ ಬಾ.
ಅಲ್ಲ, ಇದು
ಹಾಂ ಹಾಂ, ಇದ್ರೊಳಗಡೆ ಹಾಕ್ಬಿಡು ತಗೋ. ಯಾರಾದರೂ ನೋಡಿದ್ರೆ ನಾವು ಯಾರನ್ನ ಮರ್ಡ್ರು ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತ ಅನ್ಕೊಂಡ್ಬಿಡ್ತಾರೆ. ಗಾಡಿ ತಗೊಂಡು ಹೋಗ್ತಾ ಇಲ್ಲ.
ನನಗೆಲ್ಲ ನಡೀತಾ ಆಯ್ತಾ ಇಲ್ಲ.
ಸೊ ಹೋಗ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ ಬನ್ನಿ. ನಾವು ಅಡ್ವೆಂಚರ್ ಮಾಡೋಕ್ಕೆ ಏನು ಸೀತಾಫಲ ಅನ್ನೋ ಕೀಳಕ್ಕೆ ಹೋಗ್ತಾ ಇದ್ದೀವಿ. ಸೀತಾಫಲ ಹಣ ಸಿಗುತ್ತೆ, ಇನ್ನೇನಾದರೂ ಸಿಗುತ್ತೆ ಅಂತ ನೋಡೋಣ. ನಡೆದು ನಡೆದು ವಾಕಿಂಗ್ ಮಾಡಿಬಿಟ್ಟೆ ಸುಸ್ತಾಗ್ಬಿಡ್ತು ನಮ್ಮಿಬ್ರಿಗೂ. ಒಂಥರ ಬೆಟ್ಟ ಹತ್ತಿದಂಗೆ ಉಸಿರು ಬಿಡ್ತಾ ಇದ್ದೀವಿ ನಾವೆಲ್ಲ. ಟ್ರಕ್ಕಿಂಗ್ ಹೋಗ್ಬಿಟ್ರೆ ಇನ್ನೇನು ಗೊತ್ತೇನೋ. ಈಗ ಬಂದ್ಬಿಟ್ಟಿದ್ದೀವಿ. ಎಷ್ಟು ಚಿಕ್ಕ ರೋಡ್ ಇದೆ ಗೊತ್ತಾ? ಇಲ್ಲ ನೋಡಿ, ಹಿಂಗಿದೆ ರೋಡು. ಈ ರೋಡಲ್ಲಿ ಈ ಜಾಗದಲ್ಲಿ ಹೋಗ್ಬೇಕು ನಾವು. ನಮ್ಮಮ್ಮನೇ ಐಡಿಯಾ ಕೊಟ್ಟಿದ್ದು ಮಾಡೋಕ್ಕೆ ಕೆಲಸ ಇಲ್ಲ ಅಂತ. ಇಲ್ಲೆಲ್ಲಾದ್ರೂ ಹಾವು ಚೇಳು ಏನಿರುತ್ತೆ ಗೊತ್ತಿಲ್ಲ. ಅಯ್ಯಯ್ಯಪ್ಪ, ಇವಳು ಅದ್ರ ಗೊತ್ತಾ ಇದ್ದಾಳೆ ಅಕ್ಕ,
ಅಲ್ಲಿ ಹೋಗೋದು ಬೇಡ ಬನ್ನಿ.
ಹೋಗೋದು ಬೇಡ ಬಾ ಅಂತ. ಬಾ, ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ, ಏನಾಗಲ್ಲ
ಏನಾದ್ರು
ಏನಾಗಲ್ಲ ಬಾ. ಇಲ್ಲಿ ಕುಡ್ಲಿದೆ ಕುಡ್ಲಿದೆ, ಇಲ್ಲಿ ನೋಡಿ ಹೆಂಗಿದೆ. ಬಾ ಬಾ.
ನೀನು ಅಲ್ಲೇ ಇರ್ತೀಯಾ? ನಾನು ಹೋಗ್ತೀನಿ. ಅಯ್ಯಪ್ಪ, ನಮ್ಮ ಮುದ್ದ ನಿಂತ್ಕೊಂಡ್ಬಿಟ್ಟೈತೆ. ಬಾ ಬಾ, ಬರ್ತೀಯಾ? ಬಾ, ಇಷ್ಟೇ ದೂರ ಇರೋದು ಬಾ. ನೋಡಿ, ನಮ್ಮ ಉದ್ದ ಇದೆ ಇದು, ಸುತ್ತ ಎಲ್ಲ ಬೆಳ್ಕೊಂಬಿಟ್ಟಿದ್ದಲ್ಲ. ನಾನು ಎಷ್ಟು ಉದ್ದ ಇದ್ದೀನಿ ಅಷ್ಟುದ್ದ 5.5 ಫೀಟ್ ಬೆಳ್ಕೊಂಬಿಡೈತೆ. ಇಲ್ಲಿಂದನೇ ಹೋಗೋ ಗಂಟ ಹೋಗ್ತಾ ಇದ್ವಿ. ಪಾಪ ಅವಳು ಎದ್ರುಕೊಂಬಿಟ್ಟು ಅಲ್ಲೇ ನಿಂತ್ಕೊಂಬಿಟ್ಟಿದ್ಲು. ಇವಾಗ ಮುಂದೆ ಕರೀತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದೂರ ಹೋದರೆ ಇದು ಸಿಗುತ್ತೆ ನೋಡಿ. ಇಷ್ಟೇ, ಆಲ್ಮೋಸ್ಟ್ ಬಂದ್ಬಿಟ್ವಿ. ಆದರೆ ಆ ಕಾಯಿ ಗಿಡ ಎಲ್ಲಿದೆ ಅಂತ ಗೊತ್ತಿಲ್ಲ. ನಾನು ಅದನ್ನ ಹುಡಿಕೊಂಡು ಆ ಕಡೆ ಹೋಗ್ತೀನಿ ಅಂದರೆ ನಿಜವಾಗ್ಲೂ ಕಷ್ಟ ಇದೆ. ಅಟ್ಲೀಸ್ಟು ಈ ಜಾಗದಲ್ಲಿ ಇನ್ನೇನಾದರೂ ಇದೆಯಾ ಅಂತ ನೋಡ್ಕೊಳಕ್ಕೆ ಬರಬೇಕು. ಅಮ್ಮ, ಅದೇ ನೋಡಿ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿ ಜಾಗ. ಹಾಂ, ಬಂದ್ವಿ. ಎಲ್ಲಿದೆ ಆ ಗಿಡ?
ಗೊತ್ತಿಲ್ಲ.
ನೋಡಿ, ಸಿಗ್ತಲ್ಲ ನೋಡಿ ಫ್ರೆಂಡ್ಸ್. ಎಲ್ಲಿ ಗಂಟ ಹುಡ್ಕೊಂಡು ಬಂದಿದ್ದೀವಿ ನಾವು ಮುಳ್ಳಶ್ನಣ್ಣ ಗಿಡನ, ಆದರೂ ಸಿಗ್ತಾ ಇಲ್ಲ ನಮಗೆ. ನನಗೆ ಮರ ಇದು ಹೋಗ್ಬೇಕು ಹೋಗ್ಬೇಕು ಅನ್ನಿಸ್ತಾ ಇದೆ ಬೇರೆ ಕಡೆ. ಈಗ ಈ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಇಲ್ಲೆಲ್ಲ ಕ್ರಿಕೆಟ್.
ಯಾರೋ
ಹಾಂ, ಹೀಗೆ ಇಲ್ಲಿ ಬಿಡು ಇದ್ರೆ ಬಾ. ನಮ್ಮನೆ ಇಲ್ಲೇ ಇರೋದು ಪಕ್ಕ. ಓ, ಎಷ್ಟೊಂದು ಜನ ಇದ್ದಾರೆ. ಬಾ, ಅವ್ರು ಆಟ ಆಡ್ತಾ ಇದ್ದಾರೆ. ಅಲ್ಲಿ ಇದೆಯಾ ನೋಡ್ಕೊಬರೋಣ ಬಾ, ಆ ಕಡೆ ಹೋಗೋಣ. ಆ ಕಡೆ ಇದೆಯಾ ಅದು ಗಿಡ ಅಲ್ಲೇ ಅದು ಕಾಣಿಸ್ತಲ್ಲ, ಅಲ್ಲಿ ಹೋಗೋಣ.
ನಿಮ್ಮ ಮನೆಯಿಂದ ಕಾಣಿಸ್ತಾ?
ಹಾಂ, ಕಾಣಿಸ್ತು. ಇಷ್ಟು ದೂರ ಬಂದಿದ್ದೀವಿ, ನಮಗೆ ಮುಳ್ಳರ್ಶಿನ ಗಿಡ ಅಲ್ಲ ಏನೂ ಕಾಣಿಸ್ತಾ ಇಲ್ಲ. ಅಲ್ಲೆಲ್ಲ ಎಷ್ಟೊಂದು ಜನ ಕಾಲೇಜ್ ಹುಡುಗರು ಬಂದ್ಬಿಟ್ಟು ಕಾಲೇಜ್ ಬಂಕ್ ಹಾಕ್ಬಿಟ್ಟು ಆಟ ಆಡ್ತಾ ಇದ್ದಾರೆ. ಸೊ ಒಳಗಡೆ ಎಲ್ಲ ಬರೋದಕ್ಕೆ ಭಯ ಆಗ್ತಾಯಿದೆ. ನನ್ನ ಫ್ರೆಂಡ್ಗೆಲ್ಲ ತುಂಬ ಹೆದ್ರುಕೋತಾ ಇದ್ದಾಳೆ. ನಾನೇ ಧೈರ್ಯ ಮಾಡಿ, ನಾನು ಮೊದಲೇ ದೊಡ್ಡ ರೌಡಿ ರೌಡಿ ಅಲ್ವಾ, ನನ್ನ ಹತ್ರ ಬೇರೆ ಕುಡ್ಲಿದೆ, ಬಾಯಲ್ಲಿ ಕುಡ್ಲೈತೆ, ನನ್ನ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬರ್ತಾಯಿದ್ದೀನಿ.
ಅದ್ಯಾರೋ ಎದ್ರೆ ಮಲ್ಕೊಂತಾರೆ.
ಅವನು ಯಾರೋ ಬೇರೆ ಮಲ್ಕೊಂಡಿದ್ದಾನೆ ಪಾಪ, ಅವ್ನು ಮಲ್ಕೊಂಡಿದ್ದಾನೆ, ಅವನೇನು ಮಾಡಲ್ಲ, ಅವ್ನ ಪಾಡಿಗೆ ಅವ್ನು ಕುಡಿದ್ಬಿಟ್ಟು ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಎಲ್ಲಿ ಇದ್ರೂ ಏನು ಸಿಗ್ತಾ ಇಲ್ಲ ನೋಡಿ. ಎಲ್ಲಿ ಹುಡುಕಿದ್ರು ಇದೊಂದು ಇದು ಮರ ಸಿಕ್ತು, ಅಲ್ಲೊಂದು ಸಿಕ್ತು, ಇಲ್ಲೊಂದು ಸಿಕ್ತು. ಮತ್ತು ಅಲ್ಲಿ ಹುಡುಗರುಗಳು ಆಟ ಆಡೋಕ್ಕೆ ನೋಡಿ, ಕಾಲೇಜ್ ಹುಡುಗರುಗಳು ಏನು ಮಾಡ್ತಾ ಇದ್ದಾರೆ. ಇಷ್ಟು ದೂರದಲ್ಲಿದ್ದಾರೆ ಅವರು. ಜೂಮ್ ಮಾಡೋಣ ಇರಿ. ಏನೋ ಮಾಡ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ ಕಾಲೇಜ್ ಹುಡುಗರು ಅವರೆಲ್ಲ ಏನೋ ಮಾಡೋಕ್ಕೆ ಹೋಗ್ತಾ ಇದ್ದಾರೆ.
ಹೋಯ್ತವ್ರೆ ಅನ್ಸುತ್ತೆ.
ಎಷ್ಟು ಚೆನ್ನಾಗಿ ಜೂಮ್ ಆಗಿದೆ ನೋಡಿ ನಂದು ಹೊಸ ಕ್ಯಾಮ್ರಾ.
ಹ್ಞೂ.
ಸೊ ಎಲ್ಲೋದ್ರೂ ಏನೂ ಸಿಗ್ತಾ ಇಲ್ಲ. ಇದೆಲ್ಲ ಗ್ಲಾಸ್ಟ್ರಿ ರೋಡ್ ಅಂತ ಹೇಳ್ತಾರೆ ಇದು. ಮತ್ತು ಗ್ಲಾಸ್ ಫ್ಯಾಕ್ಟ್ರಿ ರೋಡು ಅಂದರೆ ಹರಿನಗರ ಕ್ರಾಸ್ಗೆ ಬಂದ್ಬಿಟ್ಟಿದ್ದೀವಿ ನಾವು. ಅಂದರೆ ಒಂದು ಸ್ಟಾಪಿಂದ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟಿದ್ದೀವಿ.
ಓ, ನಾಯಿ ಮರಿ ಅದು.
ನಾಯಿಗೂ ಹೆದ್ರುಕೋತಾ ಇದ್ದಾಳೆ ಇವಳು, ಬಿಡ್ತಾ ಇಲ್ಲ. ಸೊ ನೋಡೋಣ ಬಾ ಅಲ್ಲಿ ಏನಿದೆ ಅಂತ.
ನಾಯಿ ಬರ್ತಾ ಇದೆ, ನಾಯಿಗೂ ಹೆದರ್ಕೋತಾ ಇದ್ದಾಳೆ ಅವಳು. ಹೂ, ಆ ನಾಯಿ ನಮ್ಮನ್ನೇ ಹೆದರ್ಕೊಂಡು ಹೊಂಟೋಗುತ್ತೆ. ಓಯ್, ಏನು ಮಾಡಲ್ಲ ಇರು. ಸೊ ಒಂದು ರೇಂಜ್ ಎಷ್ಟು ಚೆನ್ನಾಗಿದೆ ನೋಡಿ ಲೊಕೇಶನ್ ಶೂಟ್ ಮಾಡೋಕ್ಕೆಲ್ಲ. ನನಗೆ ಇವಳಿಗಂತೂ ಭಯ ಆಗ್ತಾ ಇದೆ. ಇನ್ನೂ ಒಂದು ನಾಯಿ ಬರ್ತಾ ಇದೆ, ಏನೂ ಸಿಗ್ತಾ ಇಲ್ಲ ನಮಗೆ ತಿನ್ನುವಂಥದ್ದು ಐಟಮ್ಸು ಗಿಡಗಳಲ್ಲಿ ಏನೂ ಸಿಗ್ತಾಯಿಲ್ಲ ನಿಜವಾಗ್ಲೂ. ಇಲ್ಲೊಂದು ಇನ್ನೊಂದು ನಾಯಿ ಬಂತು. ನಾಯಿಗಳು ಮಾತ್ರ ಓಡಾಡ್ತಾ ಇದೆ. ಇವಳು ಬೇಡ ಬೇಡ ಹೋಗೋಣ ವಾಪಸ್ ಹೋಗೋಣ ಅಂತ ಇದ್ದಾಳೆ.
ಅಕ್ಕ, ನಾಯಿ ಜಾಸ್ತಿ ಇದೆ, ಏನ್ ಮಾಡೋದು ಅಕ್ಕ? ಈ ಕಡೆ ಬನ್ನಿ, ಇಲ್ಲಿಂದ ಹೋಗ್ಬೋದಾ ನೋಡೋಣ. ಇಲ್ಲಿ ರೋಡ್ ಇದೆ.
ಅಲ್ಲಿಂದ ಹೋಗೋಕ್ಕೂ ರೋಡ್ ಇಲ್ಲ ಅನಿಸುತ್ತೆ. ಈ ರೋಡ್ಗೆ ಹೋದ್ರೂ ತಿರ್ಗಾ ಒಳಗಡೆ ಹೋಗಲ್ಲ, ಅಲ್ಲಿಗೂ ತುಂಬ ದೂರಕ್ಕೆ ಬಂದ್ಬಿಡ್ತೀವಿ. ಅಲ್ಲಿಂದ ಮತ್ತೆ ನಡ್ಕೊಂಡು ಬರಬೇಕಾಗುತ್ತೆ. ಓಕೆನಾ? ಓಕೆನಾ?
ತಿರ್ಗಾ ಒಳಗಡೆ ಹೋಗೋದ್ ಬೇಡ ತಾನೆ?
ನೋಡಿ ಫ್ರೆಂಡ್ಸ್, ನಮ್ಮನ್ನ ನೋಡಿ ನಾಯಿ ಕೂಡ ಬಗ್ಳುತ್ತಾ ಇದೆ, ಹೆದರಿಸ್ತಾ ಇದ್ದಾರೆ. ನಮಗೂ ಗೊತ್ತಾಗ್ತಾ ಇಲ್ಲ ಇಲ್ಲೆಲ್ಲೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಷ್ಟು ದೂರ ಬಂದಿದ್ದೀವಿ. ಇಲ್ಲೇ ಮಣ್ಣು ತಗೊ ಹಾಂ, ಆ ಮರ ಇಲ್ಲ ಅಂತ ಕಡ್ದಾಕ್ಬಿಟ್ಟಿದಾರಂತೆ. ಅಂಕಲ್ ಬೇರೆ ಅತಳ ಪತಳ ಪಾತಾಳದಲ್ಲಿ ಎಲ್ಲೂ ಸಿಗಲ್ಲ ನೀವು, ನಾನು ಇಲ್ಲೆಲ್ಲ ಸುತ್ತಾಕ್ಬಿಟ್ಟಿದ್ದೀನಿ, ಮನೆಗೆ ಹೋಗ್ಬಿಡ್ರಿ, ಹೋಗಿ ಸುತ್ತಬಿಡ್ರಿ ಅಂತ ಇದ್ದಾರೆ. ಎಷ್ಟು ಕಷ್ಟ ಪಡ್ಕೊಂಡು ನಾವು ಮಾಡ್ಕೊಂಡು ಬಂದ್ವಿ ನೋಡಿ.
ನನ್ ಕಾಲೆಲ್ಲ ನೋವು.
ಕುಡ್ಲು ಬೇರೆ ಎತ್ಕೊಂಡು ಬಂದಿದ್ದೀನಿ, ಯಾರು ಸಿಕ್ಕರೆ ಕಚ್ಚಕ್ ಬಿಡೋಣ ಅಂತ. ಮತ್ತೆ ಈಗ ಕಾಲು ಬೇರೆ ನಾವು ಹೀಲ್ಸ್ ಹಾಕೊಂಡು ಬಂದಿರೋದ್ರಿಂದ ಹೆಂಗೆ ಹುಚ್ಚಿ ಥರ ಬಂದಿದ್ದೀವಿ ನೋಡಿ. ಒಂದು ರೀಲ್ಸಾರು ಮಾಡ್ಕೊಳ್ಳೋಣ ಇರಿ, ಸರಿ ಅಲ್ವಾ? ಓಕೆನಾ? ಅಟ್ಲೀಸ್ಟ್ ಬಂದಿರೋ ಲೊಕೇಶನ್ ಚೆನ್ನಾಗಿದೆ ಅಲ್ಲ, ರೀಲ್ಸ್ ಮಾಡ್ಕೊಳ್ಳೋಣ ಇರಿ ಫ್ರೆಂಡ್ಸ್.
ಯಾರೇ ಕೂಗಾಡಲಿ,
ಗೈಸ್ ನೋಡಿ, ಇವಾಗ ಏನಾಯಿತು ಅಂತಂದರೆ, ಇಷ್ಟೊತ್ತು ಗಂಟೆ ರೀಲ್ಸ್ ಮಾಡ್ಕೊಂಡಿದ್ವಿ, ಮುಳ್ಳಶ್ ಹಣ್ಣು ಕಿತ್ಕೊಬರೋಣ ಅಂತ ಬಂದ್ಬಿಟ್ಟು ನಾವು ನೋಡಿದ್ರೆ ರೀಲ್ಸ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗೋಗ್ಬಿಟ್ಟಿದ್ದೀವಿ. ಇವಾಗ ಸಕ್ಕತ್ತಾಗಿದೆ ರಾಜ್ಕುಮಾರ್ ಸಾಂಗ್ಗೆ ಯಾರೇ ಕೂಡ ಕೂಗಾಡಲಿ ಊರೇ ಓರಾಡಲಿ ಅಂತ ಸಾಂಗ್ ಮಾಡ್ಬೋದು.
ಕೂರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಆದರೆ ನಾವು ಆ ರೇಂಜ್ಗೆ ಬಟ್ಟೆ ಹಾಕೊಂಡು ಬಂದಿಲ್ಲ ನಾವು ಎಮ್ಮೆ ಮೇಲೆಲ್ಲ ಹತ್ಕೊಳಕ್ಕೆ. ಇಲ್ಲಿ ತುಂಬ ಎಮ್ಮೆಗಳಿದೆ, ತೋರಿಸ್ತೀನಿ ರೀ.
ಕೌದ ಬನ್ನಿ.
ನೋಡಿ ಎಷ್ಟೊಂದು ಎಮ್ಮೆಗಳಿದೆ ಈ ಲೊಕೇಶನಲ್ಲಿ. ಆರಾಮಾಗಿ ಒಂದು 7-8 ರೀಲ್ಸ್ ಮಾಡ್ಕೊಂಡ್ವಿ. ಅಡ್ವೆಂಚರ್ ಟ್ರಿಪ್ಪು ಇವಾಗ ಮತ್ತೆ ಹೋಗ್ತಾ ಇದ್ದೀವಿ. ಹಾವುಗಳಿದ್ರೆ ಚೇಳುಗಳಿದೆ, ಹೆಂಗಿದೆ ಮಾಡೋಕ್ಕೆ ಕೆಲಸ ಇಲ್ಲದೆ ನಾವು ಇಲ್ಲಿ. ಇದರಲ್ಲಿ ಏನು ಗೊತ್ತಾ, ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡೋದಂದ್ರೆ ನಂಗೆ ತುಂಬ ಇಷ್ಟ. ನೋಡಿ, ಯೆಲ್ಲೋ ಕಲರ್ ನನಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಆಗುತ್ತೆ. ಸೊ ಇದು ಕಕ್ಕೆ ದುಂಬಿ ಥರ ಇದೆ. ಚಿಟ್ಟೆಗಳೆಲ್ಲ ಹಿಡಿಬೇಕು ಅನ್ನಿಸ್ತಾ ಇದೆ. ಚಿಟ್ಟೆ ಹಿಡಿಯೋಣ, ಚಿಟ್ಟೆ ಹಿಡಿಯೋಣ ಅಂದರೆ ಬೇಡ ಅಂತಾಳೆ ನೋಡು.
ಕೌ ನಡೀರಿ, ಏನ್ ಚಿಟ್ಟೆ ಹಿಡಿತೀರಾ?
ಯೆಲ್ಲೋ ಕಲರ್ ಚಿಟ್ಟೆ ಇದೆ, ಎಷ್ಟೊಂದು ಚಿಟ್ಟೆ ಇದೆ.
ಸೇಮ್ ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ.
ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ ನನ್ನ ಹತ್ರನೇ ಬರ್ತಾ ಇದೆ ಚಿಟ್ಟೆಗಳು. ಸೊ ನೋಡಿ ಎಷ್ಟು ಉದ್ದ ಬೆಳೆದ್ಬಿಟ್ಟಿದೆ.
ಚಿಟ್ಟೆ ಚಿಟ್ಟೆ ನನ್ನ
ಏನು ಗೊತ್ತಾ, ಇಲ್ಲಿ ಕಸ ಕಸ ಎಲ್ಲ ತಗೊಬಂದು ಹಾಕ್ಬಿಡ್ತಾರೆ ಕೆಲವರು, ಅದಕ್ಕೆ ನಮಗಿಂತ ಉದ್ದ ಬಂದ್ಬಿಟ್ಟಿದೆ ಇಲ್ಲಿ. ಇಲ್ಲೆಲ್ಲ ಓಡಾಡ್ತಾ ಇರ್ತಾರೆ ಕೆಲವರು.
ನನ್ನ
ಅದೇನು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಕಾಲ್ಗಂತೂ ಏನು ಕಚ್ಚೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆಂದರೆ ಸೂಪರಾಗಿರೋ ಶೂ ಹಾಕೊಂಬಂದ್ಬಿಟ್ಟಿದ್ದೀವಿ ನಾವು. ದೊಡ್ಡ ದೊಡ್ಡ ಶೂ ಹಾಕೊಂಬಂದಿದ್ದೀವಿ. ಇವಾಗ ಒಂಚೂರಿದೆ, ಸ್ವಲ್ಪ ದೂರ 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 ಹೋಗ್ತಾನೆ ಇದ್ದೀವಿ. ಇಲ್ಲಿ ಕುಂಬಳಕಾಯಿ ಎಲ್ಲ ಇದೆ, ಕುಂಬಳಕಾಯಿ ಎಲ್ಲ ಇದೆ, ಅಲ್ಲೆಲ್ಲ ಬಿಟ್ಟಿದೆ ನೋಡಿ. ಕುಂಬಳಕಾಯಿ ಹೂವು ಬಿಟ್ಟಿದೆ, ಇಲ್ಲೂ ಹೂವು ಬಿಡ್ತಾ ಇದೆ. ನೆಕ್ಸ್ಟ್ ಒಂದು ವಾರ ಆದಮೇಲೆ ಬಂದರೆ, ಒಂದು ವಾರ ಬೇಕಾ ಒಂದು ತಿಂಗಳು ಬೇಕಾ ಗೊತ್ತಿಲ್ಲ, ಒಂದು ತಿಂಗಳೆಲ್ಲ ಆದಮೇಲೆ ಬಂದರೆ ಕುಂಬಳಕಾಯಿ ಸಿಗುತ್ತೆ ನಮಗೆ. ಇಲ್ಲೆಲ್ಲ ತೊಗೊಬಂದು ಕಸ ಎಲ್ಲ ಹಾಕಿ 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 ಇದು ಮಾಡಿಬಿಟ್ಟಿದ್ದಾರೆ. ಅದು ಒಂಥರ ಕಾಯಿ ರೌಂಡ್ ರೌಂಡ್ ಕ್ರಿಂಕಲ್ ಆಗಿರುತ್ತಲ್ಲ, ಆ ಕಾಯಿ ತಿನ್ನಬೇಕು ಅನಿಸುತ್ತೆ ನನಗೆ. ಅಷ್ಟು ಆ ಮುಳ್ಳಿನ ಮರ ಅಂತೂ ಹತ್ತಕ್ಕಾಗಲ್ಲ ನನಗೆ. ಸೊ ಅಟ್ಲೀಸ್ಟ್ ನನಗೆ ಇನ್ನೊಂದು ಯೆಲ್ಲೋ ಕಲರು ಇನ್ನೊಂದು ಹೂವು ಸಿಕ್ತು ಇಲ್ಲಿ ಗೊತ್ತಾ ನನಗೆ. ಇನ್ನೇನು ನಾವು ತಗೊಂಡೋಗಿರೋದೆಲ್ಲ ವಾಪಸ್ ಎತ್ಕೊಂಡು ಬಂದ್ವಿ. ಇದು ಹೂವು ಬಂದ್ವಿ ಆಗೋಯ್ತು. ಕಷ್ಟಪಟ್ಬಿಟ್ಟು ಒಂದು ರೀಲ್ಸ್ ಮಾಡಿಕೊಂಡು ಒಂದು ಕಂಟೆಂಟ್ ಮಾಡಿಕೊಂಡು ಈ ಥರ ಇಟ್ಟಾಡ್ಕೊಂಡು ಬಂದ್ವಿ. ಈ ಮರ ಇದರಲ್ಲಿ ಇಟ್ಟಿರುತ್ತಲ್ಲ ಆ ಥರ ಇದೆ, ಎಲ್ಲದಕ್ಕೂ ಬಿಟ್ಕೊಂಬಿಟ್ಟಿದೆ. ಏನು ಗೆಜ್ಜಲು ಹತ್ಕೊಂಡ್ಬಿಟ್ಟಿದೆ.
ಗೆಜ್ಲು.
ಗೆಜ್ಜಲು ಹತ್ಕೊಂಡ್ಬಿಟ್ಟಿರೋದ್ರಿಂದ ತುಂಬ ಒಣಗೋಗಿ ಇದು ಕ್ರಾಫ್ಟ್ ಮಾಡ್ತಾರಲ್ಲ, ಅಂದರೆ ಯಾವುದೋ ಇದ್ರಲ್ಲಿ ಇಟ್ಟಿರ್ತಾರಲ್ಲ ಹಂಗಿದೆ ಇದು ಮರನ. ಸೊ ಫೈನಲಲ್ಲಿ ನೋಡಿ, ಹೀಲ್ಸ್ ಹಾಕ್ಕೊಂಡು ನಾವು ಹೀಲ್ ಶೂ ಹಾಕ್ಕೊಂಡು ಈ ರೇಂಜಲ್ಲಿ ನಾವು ಹೋಗಿ ಇದು ಮಾಡಿದ್ವಿ.
ನನ್ನ ಕಡೆ ಆಯ್ತಾ ಇಲ್ಲ, ಕಾಲು ನೋವು.
ನಾನು ಅವತ್ತು ಇಟ್ಕೊಡೆ ನಾನು ಅಲ್ಲ ಹಾವುದು ಪಿ ಪಿ ಮಾಡ್ಬೇಕನ್ಸುತ್ತೆ ನನಗೆ. ನಾನು ಹೋಗಿ ಪಿ ಪಿ ಮಾಡ್ತೀನಿ. ಏನು ಗೊತ್ತಾ, ಅವತ್ತು ನಾನು ತುಂಬ ದಿನದಿಂದ ಹುಡುಕ್ತೆ ಮಾಡೋಕ್ಕೆ ಅಂತ ಟ್ರೈ ಮಾಡಿದೆ, ಒಂದೇ ಒಂದು ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ. ಅವತ್ತು ಯಾರೂ ಇರಲಿಲ್ಲ ನಂದು ವೀಡಿಯೋ ಮಾಡೋಕ್ಕೆ. ಸೊ ಇವತ್ತು ನೋಡೋಣ ಆಗುತ್ತಾ ಅಂತ. ಅಟ್ಲೀಸ್ಟ್ ಇವತ್ತೇನಾದರೂ ನಾನು ಪಿ ಪಿ ಮಾಡೋದು ಮರ್ತಿದ್ದೀನ ಕಲ್ತಿದ್ದೀನ ಅಂತ ಅನ್ನೋದು. ನಾವು ಚಿಕ್ಕವರಾಗಿದ್ದಾಗ ಪಿ ಪಿ ಮಾಡ್ತಾಯಿದ್ವಿ ಗೊತ್ತಾ, ಆ ಪಿ ಪಿನ ಇವಾಗ ಮಾಡಿ ನನ್ನ ತುಟಿ ಎಲ್ಲ ಜುಮ್ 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 ಅಂತ ಇದೆ. ಪಿ ಪಿ ಮಾಡ್ಬಿಟ್ಟೆ ನಾನು. ಸೊ ಸೂಪರ್ ಆಗಿದೆ.
ಹೋಗೋಣ.
ಹಾಂ ಹೋಗೋಣ ಈಗ. ಫೈನಲ್ ಇದ್ವಿ ರೋಡ್ಗೆ, ರೋಡಿಂದ ಆಚೆ ಹೋಗ್ತಾ ಇದೀವಿ.
ಹೋಗ್ತವ್ರೆ.
Bye bye.
Hi guys, how are you all? ಹೆಂಗ್ ಹೋಗ್ತವ್ರೆ ರಶ್ಮಿ ಅಕ್ಕ. ಏನೇನೋ ಕ್ರಿಯೇಟಿವ್ ಮೈಂಡ್ ಜಾಸ್ತಿ, ಅದು ಇದು ಏನಾರು ಮಾಡ್ತಿರ್ತಾರೆ, ನನಗಷ್ಟು ಗೊತ್ತಾಗಲ್ಲ. ನೋಡಿ, ಪಿ ಪಿ ಮಾಡ್ಕೊಂಡು ರೋಡಲ್ಲೆಲ್ಲ ಊದ್ಕೊಂಡು ಹೋಯ್ತಾವ್ರೆ ಪಿ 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 ಅಂತ.
ನಾವು ಈ ರೋಡ್ ಫುಲ್ಲು ಹೋಗ್ಬೇಕು, ಆಮೇಲೆ ನಮ್ಮ ಮನೆಗೆ ರೈಟ್ ತಗೋಬೇಕು.
ಯಪ್ಪ ಗಾಯ್ಸ್, ನನಗಂತೂ ಕಾಲು ನೋವು.
ಓಕೆ, ಫೈನಲಿ ನಾವು ಇವತ್ತು ಫೈನಲಿ ಈ ಕಂಟೆಂಟ್ನ ಕ್ಲೋಸ್ ಮಾಡ್ತಾ ಇದೀವಿ.
ಇಬ್ರು ಹೀಲ್ಸ್ ಹಾಕೊಂಡು.
Thank you so much. ನಿಮ್ಗೆ ಈ ಥರ ಕಂಟೆಂಟ್ ಎಲ್ಲ ಬೇಕು ಅಂತ ಅಂದರೆ ಮತ್ತೆ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye
ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಮತಾ ಮಹಾದೇವ್ 04 ಅಂತ ಇರುತ್ತೆ. So bye bye guys.
bye.